ಈ ವಧುವಿನ ತಂದೆ ಆ, ನಾವು ಅವ್ರನ್ನ ವಿಚಾರ ಮಾಡಿದಾಗ ಅವರು ಅವರಿಂದ ತಿಳ್ಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ, ವಧು ಪರೀಕ್ಷೆಗೆ ಇವರು ಬಂದಾಗ ವಧುವಿನ ತಂದೆಯವರು ಸಹ ಈ ಇವರು ರಾಜಪೇಟೆ ರಸ್ತೆಯಲ್ಲಿ ಈ ವರನ ಒಂದು ಬಟ್ಟೆ ಅಂಗಡಿ ಇದೆ, ಅಲ್ಲೆಲ್ಲ ಹೋಗಿ ವಿಚಾರ ಮಾಡಿದ್ದಾರೆ. ವಿಚಾರ ಮಾಡಿದಾಗ ಒಳ್ಳೆಯ ಆ, ವ್ಯಕ್ತಿ, ಅವ್ರನ್ನ ಅವರಿಗೆ ತನ್ನ ಮಗಳನ್ನ ಕೊಡ್ಬೋದು ಅಂತ ಅಲ್ಲಿ ಆ, ಅವರಿಗೆ ಪರಿಚಿತರೆಲ್ಲ ಹೇಳಿದ್ರಿಂದ ಅವರು ಮದುವೆ ಮಾಡಿಕೊಟ್ಟಿದ್ದಾಗೆ ವಧು ತಂದೆ ಹೇಳ್ತಾರೆ. ಬೇರೆ ವಿಚಾರಗಳಿಂದ ನಾವು ಹೆಚ್ಚಿನ
ಇಬ್ಬರು ಲವ್ ಮಾಡ್ತಾ ಇದ್ರೆ ಹೇಗೆ?
ಅದ್ರ ಬಗ್ಗೆನೂ ಸಹಿತ ಈಗ ನಮಗೆ ಆ, ಊಹೆಯ ಮೇಲೆ ನಾನು ಕೊಡೋಕ್ಕೆ ಕಷ್ಟ ಆಗ್ತದೆ. ನಾವು ಏನಾದ್ರು ತನಿಖೆ ಮಾಡಿ ಸಾಕ್ಷಿ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ಅದನ್ನು ಸಹಿತ ಆಲೋಚಿಸ್ತೀವಿ.
ಮತ್ತು ವಧುವಿನ ತಂದೆ ತಾಯಿ ಆರೋಪ ಮಾಡ್ತಾರೆ ಸರ್, ಬೇರೆ ಯಾರೋ ಇದ್ರು ಪರ್ಸನ್ ಅಂತ.
ನಮಗೆ ತನಿಖೆಯಲ್ಲಿ ತಿಳ್ಕೊಂಡಿರೋದು ಅಂತ ಹೇಳಿದ್ರೆ, ವರನ ಸಂಬಂಧಿಕರು ಚಹಾವನ್ನು ಅವರಿಗೆ ಸೇವನೆ ಮಾಡಲು ನೀಡಿ ಹೊರಗೆ ಬಂದಾಗ ಬಾಗಿಲು ಹಾಕೊಂಡಿದ್ದಾರೆ ಅಂತ ಪ್ರಾಥಮಿಕ ತಿಳಿದುಬಂದಿದೆ. ಇಬ್ಬರೇ ಇದ್ರು ಒಳಗಡೆ. ಇದರಲ್ಲಿ ಇನ್ನೂ ಏನಾದರೂ ಬೇರೆ ಆ್ಯಂಗಲ್ ಬಂದರೆ ಅಥವಾ ಬೇರೆ ಏನಾದರೂ ಪಾತ್ರ ಇದ್ದರೆ ಅದನ್ನು ಸಹಿತ ನಾವು ತನಿಖೆಯಲ್ಲಿ.
ಈಗ ಇಬ್ಬರು ಸತ್ತೋಗಿದ್ದಾರೆ ಸರ್.
ಇದರಲ್ಲಿ ಈ ಪ್ರಕರಣದಲ್ಲಿ ನಮಗೆ ಈಗ ಪ್ರಪ್ರಥಮವಾಗಿ ನಾವು ನಿನ್ನೆಯಿಂದ ಆ, ಒಂದು ಏನೇನು ತನಿಖಾ ಕ್ರಮ ಮಾಡಬೇಕು, ಕೊಲೆ ಪ್ರಕರಣದಲ್ಲಿ ತನಿಖಾ ಪ್ರಕರಣ ಮಾಡ್ತಾ ಇದ್ದೀವಿ. ಸದ್ಯದ ಮಟ್ಟಿಗೆ ಆ, ನಮ್ಮ ತನಿಖೆಯಲ್ಲಿ ಈಗ ಮುಕ್ತವಾಗಿರ್ತದೆ. ಹೊಸ ಅಂಶಗಳು ಬಂದ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಹೊಸ ಅಂಶಗಳು ಸೇರ್ಕೊಂಡು ತನಿಖೆ. ವರ ಅವರು ಸಂತೂರು ಆ, ವಾಸಿಯವರು, ಕುಪ್ಪಂ ಹತ್ರ, ಆಂಧ್ರ ಪ್ರದೇಶ ಹತ್ರ ಇದೆ ಬಾರ್ಡರ್ಗೆ. ಅವರು ರಾಜಪೇಟೆ ರಸ್ತೆಯಲ್ಲಿ ಬಟ್ಟೆ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಬಟ್ಟೆ
ಸರ್, ಅವ್ರಿಗೆ ಇವರಿಗೆ ಸಂಬಂಧ ಮಾಹಿತಿ ಸರ್ ಅದ್ರ ಬಗ್ಗೆ.
ಆ, ಅವ್ರಿಗೂ ಇವ್ರಿಗೂ ಒಬ್ಬರು ಪರಿಚಿತರ ಕಡೆಯಿಂದ ಈ ಒಂದು ಆ, ವರ ಮತ್ತು ವಧುವಿನ ಪ್ರಸ್ತಾಪ ಬಂದಿದೆ ಅಂತ ತಿಳಿದು ಪರಿಚಿತ ದೂರ ದೂರ ಸಂಬಂಧಿನ ಆಗ್ಬೋದು, ಪರಿಚಿತರು ಇರ್ಬೋದು.
ದೂರದ ಸಂಬಂಧ.
ಮತ್ತೆ ಈ ಹಿಂದೆ ಅವರ ಆ, ಈ ಹಿಂದೆ ಆ, ಅವರ ಸಂಬಂಧನ ಸಹಿತ ಪ್ರಸ್ತಾಪ ಮಾಡಿದಾಗ ಅವರು ರಾಜ್ಯಾಂಗ ಕಾಲದಿಂದ ಸಹಿತ ದೂರ ಸಂಬಂಧಿಗಳು ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ
ಇಲ್ಲ, ಮದುವೆ ಆಗಲಿಲ್ಲ ಅಂತಂದರೆ.
ತನಿಖೆಯಲ್ಲಿ ತಗೋತೀವಿ. ಆ- ಆ- ಆ ಥರ ಏನಾದರೂ ಇದ್ರೆ ಆ ಆ ಮಾಹಿತಿಯನ್ನು ಸಹಿತ ನಾವು ತನಿಖೆ ತಗೋತೀವಿ.
ಸರ್, ಈ ಹುಡುಗಿ.
ಆ ಹುಡುಗಿ ವಯಸ್ಸಿನ ಬಗ್ಗೆ ಈಗ ಎರಡೂ ಕಡೆಯ ಕುಟುಂಬದವರು ಸೇರಿ ಮಾಡತಕ್ಕಂಥ ಹುಡುಗಿದು ಒಂದು ಏನು ಆ, ಏನು ದಾಖಲೆ, ಶಾಲಾ ದಾಖಲಾತಿಗಳು ಅದು ಅನುಸರಿಸಿ ಮುಂದಿನ ಕ್ರಮ ಮಾಡ್ತೀವಿ.